ಹಾಸನದಲ್ಲಿ ಕಾಂಗ್ರೆಸ್ನ ಸಮಾವೇಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ಹಾಸನದ ಉಸ್ತುವಾರಿ ಸಚಿವರಂತ ಈಗಾಗಲೇ ಕೆ ಎನ್ Rajanna ಅವರು ನಮ್ಮ ಜೊತೆ ನೇರವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಒಂದು ಶಕ್ತಿ ಪ್ರದರ್ಶನದ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ?
ಯಾರು ಹೇಳಿದ್ರು ಶಕ್ತಿ ಪ್ರದರ್ಶನ ಅಂತ ಹೇಳಿ? ನಮ್ಗೆ ಇರೋ ಶಕ್ತಿನೇ ಸಾಕು. ಮೂರ್ ಎಲೆಕ್ಷನ್ ಜನ ಗೆಲ್ಸಿಲ್ವಾ? ಅದು ಶಕ್ತಿ ಅಲ್ವಾ? ಪ್ರದರ್ಶನ ಮಾಡೋದೇನಿಲ್ಲ. ಚುನಾವಣೆ ಫಲಿತಾಂಶನೇ ಎಷ್ಟು ಶಕ್ತಿ ಇದೆ ಕಾಂಗ್ರೆಸ್ ಪಕ್ಷಕ್ಕೆ, ಜನರ ಆಶೀರ್ವಾದ ಎಷ್ಟಿದೆ ಅನ್ನೋದನ್ನ ಅವರೇ ತೋರಿಸ್ಕೊಟ್ಟಿದ್ದಾರೆ. ನಾವು ಅದನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದಲ್ಲ. ನಾನು ಬಿಗಿನಿಂಗ್ ನಿಂದನೂ ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಒಂದೊಂದು ಬಾರಿ ಒಂದೊಂದ್ ತರ ಅರ್ಥೈಸೋ ರೀತಿ ಪ್ರಶ್ನೆ ಮಾಡ್ತಾ ಇರ್ತೀರಿ. ಇದು ಮಾಡ್ತಕ್ಕಂಥದ್ದು ನಾವು ಮೂರ್ ಕಡೆ ಏನ್ ನಮ್ಗೆ ಜನ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆ ಕೃತಜ್ಞತೆ ಅರ್ಪಿಸ್ತಕ್ಕಂಥದ್ದು ಅಂತ ಇಟ್ಕೊಂಡ್ರು ಕೂಡ, ಆದ್ರೆ ನಾವು ಈ ರೀತಿ ಸಂಘಟನೆಗಳನ್ನ ಮಾಡಿ ಏನು ವಿರೋಧ ಪಕ್ಷಗಳು ಅಪಪ್ರಚಾರ ಮಾಡ್ತಾರೆ, ಸುಮ್ ಸುಮ್ನೆ ಯಾವ್ಯಾವ್ದೋ ಹೇಳ್ತಾರೆ, ಗ್ಯಾರಂಟಿಗಳನ್ನೆಲ್ಲ ನಿಲ್ಲಿಸ್ಬಿಡ್ತಾರೆ, ಆಮೇಲೆ ಎಲ್ಲ ಕಮ್ಮಿ ಮಾಡ್ಬಿಡ್ತಾರೆ. ಆಮೇಲೆ ಅದ್ಯಾವ್ದೋ Siddaramaiah ನವ್ರ ಕೇಸಲ್ಲಿ ಅವ್ರಿಗೆ ಆಗ ಬಿದ್ದೋಗ್ಬಿಡು ಸರ್ಕಾರ, ಇನ್ನ ದೇವೇಗೌಡರು ಭಾಷಣ ಮಾಡ್ತಿರ್ಲಿಲ್ವಾ? ಈ Siddaramaiah ಸೊಕ್ಕು ಮುರಿದು ಬಿಡ್ತೀನಿ, ಇನ್ನ ಒಂದ್ ತಿಂಗಳಲ್ಲೋ ಅಷ್ಟು ಮೂರ್ ತಿಂಗಳಲ್ಲೋ ಸರ್ಕಾರ ಕೆಡವಾಕ್ಬಿಡ್ತೀನಿ, ನಾನು ಈ ದೇವೇಗೌಡನೇ ಅಲ್ಲ ಅಂತ ಎದೆ ಬಿಡ್ಕೊಂಡ್ರಲ್ಲ, ಅಂತ ಸುಳ್ಳು ಮಾತುಗಳಿಗೆ ಉತ್ತರ ಕೊಡುವಂತ ಒಂದು ಸಮಾವೇಶ ಇದು.
ಅಂದ್ರೆ ಜನರಿಗೆ ಅರಿವು ಮೂಡಿಸುವಂತ ಕೆಲಸ ಮಾಡ್ತಿದ್ದೀರಿ ಅಂತ ಹಾಗಾದ್ರೆ ನೀವು
ಹಾಗೆಲ್ಲ ವಿರೋಧ ಪಕ್ಷಗಳ ಅಪಪ್ರಚಾರಕ್ಕೆ ಉತ್ತರ ಕೊಡುವಂಥದ್ದು.
ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ ಅಂತ ಹೇಳಿ ಯಾವ ರೀತಿಯಾಗಿ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ಸರ್?
ಎರಡು ಲಕ್ಷ ಜನ ಬರ್ತಾರೆ.
ಈ ಒಂದು
ವ್ಯವಸ್ಥೆಯಲ್ಲಿ ಅವರೇ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಅವರೇ ಸ್ವಯಂ ಆಗಿ ಸ್ವಂತ ವಾಲಂಟಿಯರ್ ಆಗಿ ಬರುವಂತದ್ದು.
ಅದೇ ಅದೇ
ಇದನ್ನ ಯಾರಿಗೂ ಕೂಡ ಜನಗಳಿಗೆ ವ್ಯವಸ್ಥೆ ಮಾಡಿ ಕರ್ಕೊಂಬಂದು ಇಲ್ಲಿ ಕೂಡಿಸುವಂಥದ್ದು ಏನಲ್ಲ.
ಈಗ DkShivakumar ಅವ್ರು ಹೇಳ್ತಾರೆ ಜನಪರ ಕಾರ್ಯಕ್ರಮ ಇದು ಒಂದು ಅನ್ನೋ ಒಂದು ಮಾತು ಹೇಳ್ತಾರೆ. ಇನ್ನೊಂದ್ ಕಡೆ Siddaramaiah ಅವರು ಹೇಳ್ತಾರೆ ಇದು ಸ್ವಾಭಿಮಾನಿ ಒಕ್ಕೂಟದವ್ರು ಮಾಡ್ತಾ ಇರುವಂತದ್ದು ಅಂತ. ಯಾವ ಸಮಾವೇಶ ಇದು ಅಂತ ಹೇಳಿ?
ಈಗ ಮತ್ತೆ ಹಿಂದಕ್ಕೆ ಹೋಗೋದು ಬೇಡ. ಪ್ರದೇಶ ಕಾಂಗ್ರೆಸ್ ಸಮಿತಿ ಮತ್ತೆ ಸ್ವಾಭಿಮಾನ ಒಕ್ಕೂಟಗಳ ಸಂಯುಕ್ತ ಆಶಯದಲ್ಲಿ ಜನಾಂದೋಲನ ಸಮಾವೇಶ ಅಷ್ಟೇ.